ಮಾಲೂರು ತಾಲೂಕು ಮಾಸ್ತಿ ಹೋಬಳಿ ದಿನ್ನಹಳ್ಳಿ ಪಂಚಾಯಿತಿ ವ್ಯಾಪ್ತಿಯ ಕೊತ್ತೂರು ಗ್ರಾಮದಲ್ಲಿ ಶ್ರೀ ಗೌರಿದೇವಿ ಜಾತ್ರೆ ಅಂಗವಾಗಿ ದಾನವೀರ ಶೂರ ಕರ್ಣ ಎಂಬ ಪೌರಾಣಿಕ ನಾಟಕವನ್ನು ಹಮ್ಮಿಕೊಂಡಿದ್ದು, ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಬಂದಿದ್ದಂತಹ ಮಾಲೂರು ಸಮಾಜ ಸೇವಕ ಹೂಡಿ ವಿಜಯಕುಮಾರ್ ಅವರು ಮಾತನಾಡಿದರು. ನಾನು ಬಹಳ ಕಡಿಮೆ ಮತಗಳಿಂದ ಸೋತಿರಬಹುದು, ಆದರೆ ತಾಲೂಕು ಜನರ ಮನಸ್ಸನ್ನು ಗೆದ್ದಿದ್ದೇನೆ. ಈ ಗ್ರಾಮದವರು ನನಗೆ ಒಳ್ಳೆ ಸಹಕಾರ ನೀಡಿದ್ದಾರೆ. ನಾನು ಸೋತಿದ್ರೂ ಕೂಡ ನನ್ನ ಸಮಾಜ ಸೇವೆ ಸೋತಿಲ್ಲ. ತಾಲೂಕಿನಲ್ಲಿ ಹಲವಾರು ರೀತಿಯಲ್ಲಿ ನಿರಂತರ ಸೇವೆಯನ್ನು ಮಾಡ್ತಾ ಇದ್ದೇನೆ. ಸಿದ್ದರಾಮಯ್ಯನವರ ಸರ್ಕಾರ ಬಂದಿದ್ದೆ ಕುಟುಂಬದ ರೇಷನ್ ಕಾರ್ಡ್ ಸಹ ಬಿಡ್ತಾ ಇಲ್ಲ. ಗೃಹಲಕ್ಷ್ಮಿ ಹಣವಿಲ್ಲ, ಯಾವುದೇ ಯೋಜನೆಗಳಿಲ್ಲ, ಅಭಿವೃದ್ಧಿಯಲ್ಲಿ ಕುಂಠಿತವಾಗಿದೆ, ಹೊಸ ಉದ್ಯೋಗಗಳಿಲ್ಲ, ರಾಜ್ಯ ಸರ್ಕಾರ ಎತ್ತ ಸಾಗುತ್ತಿದೆಯೋ ಗೊತ್ತಿಲ್ಲ ಅಂತ ಈ ಸಂದರ್ಭದಲ್ಲಿ ಆಕ್ರೋಶ ಹೊರಹಾಕಿದರು. ಇನ್ನು ಮಾಲೂರು ತಾಲೂಕಿನಲ್ಲಿ ಯಶಸ್ವಿಯಾಗಿ ನಡೀತಾ ಇರುವ ಆರೋಗ್ಯ ಶಿಬಿರದ ಮುಂದಿನ ಭಾಗವಾಗಿ ಇದೇ ತಿಂಗಳ 23ರಂದು ಚಿಕ್ಕ ತಿರುಪತಿಯಲ್ಲಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ನಡೆಯಲಿದ್ದು, ತಾವುಗಳು ಆಗಮಿಸಿ ಆರೋಗ್ಯ ಸೇವೆಯನ್ನು ಪಡೆಯಿರಿ ಅಂತ ಮನವಿ ಮಾಡಿದರು.
ಜನಕ್ಕಿಂತ ಹೆಚ್ಚು ಭಾಗವಹಿಸಿದ್ರು. ಆದ್ರೆ ತುಂಬಾ ತೊಂದರೆ ಇರೋಂಥವ್ರು 60 ಜನ ಕುಟುಂಬದವ್ರಿಗೆ ಅವ್ರನ್ನ ಕರ್ಕೊಂಡೋಗಿ ಉಚಿತವಾಗಿ ಇವತ್ತು ಈ ಒಂದು ಆಪರೇಷನ್ ಮಾಡಿ ಒಬ್ಬೊಬ್ರಿಗೆ 3 ಲಕ್ಷ, 5 ಲಕ್ಷ, 7 ಲಕ್ಷ ಈ ತರ ಆಗುತ್ತೆ. ಒಂದು ಸರಿ ಆಸ್ಪತ್ರೆಗೆ ಹೋಗಿ ಏನಾದ್ರು ಸಮಸ್ಯೆಗಳಿದ್ದಾಗ, ಕ್ಯಾನ್ಸರ್ ಪೇಷಂಟ್ಗಳಾಗಿರ್ಬೋದು, ಆಪರೇಷನ್ಗಳಾಗಿರ್ಬೋದು, ಹಲವಾರು ಸಮಸ್ಯೆಗಳಿರುತ್ತೆ. ಒಬ್ಬೊಬ್ಬರಿಗೆ ಹೆಣ್ಮಕ್ಳಿಗಾಗಿರ್ಬೋದು, ಬೇರೆ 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 ಸಮಸ್ಯೆಗಳಿದೆ. ಅಂಥ ಸಮಸ್ಯೆಗಳಿಗೆಲ್ಲ ಟ್ರೀಟ್ಮೆಂಟ್ ಕೊಟ್ಟು ಈಗ BPL card ಇರೋದ್ರಿಂದ ಇದೆಲ್ಲ ತುಂಬಾ ಅನುಕೂಲ ಆಗ್ತಾ ಇದೆ. ಏನು ನಮ್ಮ ಮಾಲೂರು ತಾಲೂಕಲ್ಲ ಆಯುಷ್ಮಾನ್ ಭಾರತ್ ಕಾರ್ಡು ಕಳೆದ ವರ್ಷದಲ್ಲಿ 55,000 ಕಾರ್ಡ್ ಮಾಡಿಸಿದ್ರಿ, ಅದು ಇವತ್ತು ನಿಜಕ್ಕೂ ಉಪಯೋಗ ಆಗ್ತಾ ಇದೆ ಎಲ್ಲರಿಗೂ. ಆ ಒಂದು ಕಾರ್ಡ್ ಇರೋದ್ರಿಂದ ಇವತ್ತು ಸರ್ಕಾರದ ಯೋಜನೆಗಳು ಪಡೆಯೋದಕ್ಕೆ ಆಗ್ತಾ ಇದೆ. ಹಾಗಾಗಿ ಇವತ್ತು ನಿಮ್ಮ ಫ್ರೀ ಸ್ಕೀಮು ಬೇಡ, ನಮ್ಗೇನು ಬೇಡ, ನಮ್ಗೆ ರೇಷನ್ ಕಾರ್ಡ್ ಇದ್ರೆ ಸಾಕು ಅಂತ ಎಷ್ಟೋ ಜನ ಹೆಣ್ಮಕ್ಳು ಕೂಡ ಇವತ್ತು ಮಾಧ್ಯಮದಲ್ಲಿ ಮಾತಾಡ್ತಾ ಇರೋದು ತಾವೆಲ್ಲ ಗಮನಿಸ್ತಾ ಇದ್ದೀರಾ. ಹಾಗಾಗಿ ಏನು ಮುಂದಿನ ದಿನಗಳಲ್ಲಿ ತಮ್ಮೆಲ್ಲ ಆಸೆಗಳಿದೆಯೋ ಅವು ನೆರವೇರಿಸುವಂಥ ಕೆಲಸ ಮಾಡೋಣ. ಇದು ನಾಟಕ ವೀಕ್ಷಣೆ ಮಾಡೋಂಥ ಕಾರ್ಯಕ್ರಮ. ಹಾಗಾಗಿ ನನಗೆ ಮಾತಾಡೋಕೆ ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸ್ತಾ, ಏನು ನಮ್ಮ ಕಲಾಭಿಮಾನಿಗಳು ಈ ಗ್ರಾಮದವರಾಗಿರೋದು ನಿಜಕ್ಕೂ ಅದೊಂಥರ ಸಂತೋಷ. ನಮ್ಮ ಗ್ರಾಮದವರೇ ಅವರು ಏನು ಆ ಒಂದು ಕಲೆ ಇದೆಯೋ ಅದನ್ನ ಪ್ರದರ್ಶನ ಮಾಡೋಂಥದ್ದು, ತೋರಿಸೋದು ನಿಜಕ್ಕೂ ಅದೊಂದು ಖುಷಿ ಕೊಡೋಂಥ ಕೆಲಸ. ಅವ್ರಿಗೂ ನಾನು ಅಭಿನಂದನೆ ತಿಳಿಸ್ತಾ, ಯಾವುದೇ ಕಾರ್ಯಕ್ರಮ ಇರಲಿ ತಮಗೆ ಪ್ರೋತ್ಸಾಹ ಕೊಡುವಂಥ ಕೆಲಸ ನಾನು ಮಾಡ್ತೀನಿ ಅಂತ ತಿಳಿಸ್ತಾ, ನಾನು ಮಾತಾಡೋಕೆ ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸ್ತಾ ನಾನು ಮಾತು ಮುಗಿಸ್ತೀನಿ. ಧನ್ಯವಾದಗಳು.
ಶಿವರಾತ್ರಿ ಹಬ್ಬಕ್ಕ ಪವಿತ್ರ ಗಂಗಾ ಅಂತ ಹೇಳ್ಬಿಟ್ಟು ತೀರ್ಥ ಪ್ರಸಾದ ಕುಂಭಮೇಳ ನಡೀತಾ ಇದೆ. ಅಲ್ಲಿಗೆ ಎಲ್ಲ ಬಡವರು ಹೋಗೋದಕ್ಕಾಗೋದಿಲ್ಲ, ಯಾರೂ ಹೋಗೋದಕ್ಕಾಗೋದಿಲ್ಲ, ಶ್ರೀಮಂತರೇ ಹೋಗ್ಬೇಕಾಗ್ತದೆ. ಅದರಿಂದ 2-3 ದಿವಸದಲ್ಲಿ ಪವಿತ್ರ ಗಂಗಾ ಅಂತ ಹೇಳ್ಬಿಟ್ಟು ಪ್ರತಿಯೊಂದು ಪಂಚಾಯತಿಗೂ ಪ್ರತಿಯೊಂದು ಹಳ್ಳಿಗೂ ಸೇರ್ತೈತೆ, ಮನೆ ಮನೆಗೂ ಸೇರ್ತೈತೆ. ಅದೇನ್ ಮಾಡ್ಬೇಕಂದ್ರೆ ತಾವು ಹೆಂಗಸರು ಮತ್ತು ಗಂಡಸರು ಸ್ನಾನ ಮಾಡುವಾಗ ಆ ತೀರ್ಥ ಸ್ವಲ್ಪ ಹಾಕೊಂಡು ಸ್ನಾನ ಮಾಡ್ತಾರೆ, ತುಂಬಾ ಒಳ್ಳೇದು ಅಂತ ಹೇಳ್ಬಿಟ್ಟು ಮನೆ ಮನೆಗೂ ನಮ್ಮ ಮುಖಂಡರ ಕೈಯಲ್ಲಿ ನಮ್ಮ ಭಕ್ತಾದಿ ಕೈಯಲ್ಲಿ ಸೇರಿಸ್ತೀವಿ. ಪ್ರತಿಯೊಬ್ಬರು ತಗೊಂಡು ಸ್ನಾನದಲ್ಲಿ ಮಾಡ್ಬೇಕಾಗಿ ನಮ್ಮ ವಿಜಯಣ್ಣ ಮತ್ತು ಕೃಷ್ಣ ಶೆಟ್ಟಿ ಅವರಿಗೆ ಆಶೀರ್ವಾದ ಕೊಡ್ಬೇಕಾಗಿ ತಮ್ಮಲ್ಲಿ ಪ್ರಾರ್ಥಿಸಿಕೊಳ್ಳುತ್ತೇವೆ. ಅದೇ ರೀತಿ ನಮ್ಮ ಉಡಿ ವಿಜಯಣ್ಣವರು ಈ ಒಂದು
ನೇತೃತ್ವದ ವಹಿಸಿದಂತ ರಾಮಸಾಗರ ಚಂದ್ರಪ್ಪ ಅವರೇ ಹಾಗೂ ಇಲ್ಲಿರಂಥವರು ಎಲ್ಲ ನಮ್ಮ ಕಲಾಭಿಮಾನಿಗಳೇ, ಎಲ್ಲ ಗ್ರಾಮಸ್ಥರೇ ಹಾಗೂ ಎಲ್ಲ ಪುಟಾಣಿ ಮಕ್ಕಳೇ, ತಮಗೆಲ್ಲರಿಗೂ ಅಭಿನಂದನೆಗಳು ಸಲ್ಲಿಸ್ತೀನಿ, ಧನ್ಯವಾದಗಳು ಸಲ್ಲಿಸ್ತೀನಿ. ಇಂಥ ಒಂದು ಈ ಒಂದು ನಾಟಕಗಳು ಪ್ರತಿ ಗ್ರಾಮಗಳಲ್ಲಿ ಆಗಬೇಕು. ಯಾಕಂದ್ರೆ ಇವತ್ತಿನ ದಿವಸ ಡಿಜಿಟಲ್ ಏರಿಯಾ, ಡಿಜಿಟಲ್ ಇದಾಗಿರೋದ್ರಿಂದ ಪ್ರತಿಯೊಬ್ಬರು ಮೊಬೈಲಲ್ಲೇ ಇರ್ತಾರೆ. ಈ ನಾಟಕದ ವಿಚಾರ ಆಗಿರ್ಬೋದು, ಯಾವ ವಿಚಾರಗಳು ಕೂಡ ಹಳೆ ಕಾಲದ್ದು ಯಾರಿಗೂ ಗೊತ್ತಿರಲ್ಲ ಮಕ್ಕಳಿಗೆ. ಆದ್ರೆ ಇವತ್ತು ಈ ಒಂದು ಪುಟ್ಟ ಗ್ರಾಮದಲ್ಲಿ ಈ ಒಂದು ನಾಟಕ ಕಾರ್ಯಕ್ರಮ ಇಟ್ಕೊಂಡು ಪ್ರತಿಯೊಬ್ಬರಿಗೂ ಕೂಡ ಅರಿವು ಮೂಡಿಸಂತ ಕೆಲಸ ಮಾಡ್ತೀರಾ. ನಮ್ಮ ಒಂದು ಕಲ್ಚರ್ ಏನಿದೆಯೋ ಅದನ್ನು ನಾವು ಮರೀದಿರಾ, ಅದನ್ನ ಬೆಳೆಸ್ಕೊಂಡಾಗಂತ ಕೆಲಸ ತಾವು ಮಾಡ್ತಾ ಇದ್ದೀರಾ. ನಿಜಕ್ಕೂ ನಾನು ಗ್ರಾಮಸ್ಥರಿಗೆ ನಾನು ಅಭಿನಂದನೆಗಳು ಸಲ್ಲಿಸಕ್ಕೆ ಬಯಸ್ತೀನಿ. ಜೊತೆಯಲ್ಲಿ ಅತಿ ಹೆಚ್ಚು ಈ ಗ್ರಾಮದಿಂದ ಸಹಕಾರ ಕೊಟ್ಟಿದ್ದಾರೆ ನನಗೆ. ಕೆಲವೇ ಕೆಲವು ಅಂತರದಿಂದ ಸೋತಿರ್ಬೋದು, ಆದ್ರೆ ನಿಮ್ಮ ಪ್ರೀತಿ ವಿಶ್ವಾಸ ಅತಿ ಹೆಚ್ಚಾಗಿ ಕೊಟ್ಟಿದ್ದೀರ ಅಂತ ಹೇಳ್ಬಿಟ್ಟು ನಾನು ಭಾವಿಸ್ತೀನಿ. ಇವತ್ತು ಇಡೀ ತಾಲೂಕಲ್ಲಿ ಜನರ ಒಂದು ಮನಸ್ಸನ್ನು ಗೆದ್ದಿದ್ದೀನಿ. ಸೋತಿರ್ಬೋದು, ನನ್ಗೆ ಅದೃಷ್ಟ ಇಲ್ದ್ರೆ ಟೆಕ್ನಿಕಲ್ ಪ್ರಾಬ್ಲಮ್ ಇಂದ ಸೋತಿರ್ಬೋದು, ಆದ್ರೆ ತಾವೆಲ್ಲ ಗೆಲ್ಸಿದ್ರೆ ನನಗೆ ಅತಿ ಹೆಚ್ಚು ಓಟಲ್ಲಿ ಗೆಲ್ಸಿದ್ರ. ಕಾರಣಾಂತರಗಳಿಂದ ಹೆಚ್ಚು ಕಮ್ಮಿ ಆಗಿದೆ ಅಷ್ಟೇ. ಆದ್ರೆ ಮುಂದಿನ ದಿನಗಳಲ್ಲಿ ತಮ್ಮೆಲ್ಲರ ಆಶೀರ್ವಾದದಿಂದ ಈ ಸರಿ ವಿಧಾನಸೌಧಕ್ಕೆ ಹೋಗಿಲ್ಲ ಅಷ್ಟೇ, ಮುಂದಿನ ಸರಿ ವಿಧಾನಸೌಧಕ್ಕೆ ಹೋಗಂತ ಕೆಲಸ ನಾನು ಮಾಡ್ತೀನಿ. ತಮ್ಮೆಲ್ಲರ ಒಂದು ಭರವಸೆಯಲ್ಲಿ ಮಾಲೂರು ತಾಲೂಕಲ್ಲಿ ಏನು ಅಭಿವೃದ್ಧಿಗಳು ಇವತ್ತು ಕುಂಠಿತ ಆಗಿದೆಯೋ ಇವತ್ತು ತಮಗೆಲ್ಲ ಗಮನಿಸ್ತಾ ಇದ್ದೀರಾ. ಇವತ್ತು ಯಾರಿಗೆ ಈ ಫ್ರೀ ಗ್ಯಾರಂಟಿಗಳಿಗೆಲ್ಲ ಕೊಟ್ಟು ಸರ್ಕಾರದಲ್ಲಿ ದುಡ್ಡಿಲ್ಲ. ಇವತ್ತಿನ ದಿವಸ ಏನು 2000 ಹೆಣ್ಮಕ್ಳಿಗೆ ಬರ್ತಾ ಇತ್ತು, ಅದು ಕೂಡ ಬರ್ತಾ ಇಲ್ಲ ಇವಾಗ ಸರಿಯಾಗಿ. ಬರ್ತಾ ಇದೆಯಾ? ತಾಯಂದ್ರೆ ಹೇಳ್ಬೇಕು, 3-4 ತಿಂಗಳಿಂದ ದುಡ್ಡೇ ಬಂದಿಲ್ವಂತೆ. ಅದ್ರ ಜೊತೆಗೆ ರೇಷನ್ ಕಾರ್ಡ್ಗಳು ಕೂಡ ಕ್ಯಾನ್ಸಲ್ ಮಾಡ್ತಾ ಇದಾರೆ.
ಇವತ್ತು ರೇಷನ್ ಕಾರ್ಡ್ ಇರೋದ್ರಿಂದ ಎಷ್ಟು ಉಪಯೋಗ? ರೇಷನ್ ಕೊಡ್ತಾರೆ, ಜೊತೆಯಲ್ಲಿ ನಮ್ಮ ಮನೆಗಳಲ್ಲಿ ಯಾರಾದ್ರೂ ಆರೋಗ್ಯ ಕೆಟ್ಟೋಗಿ ಏನೋ ತೊಂದರೆ ಆಗೋಯ್ತಂದ್ರೆ ಸರ್ಕಾರದಿಂದ ಬರುವಂತ ಯೋಜನೆಗಳು ಸುಮಾರು 5 ಲಕ್ಷ ರೂಪಾಯಿವರೆಗೂ ನೀವು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ತಗೊಬೋದು. ಇವತ್ತು ನಾವು ಸ್ವಾಮಿ ಅವರೇ, ವೆಂಕಟರಮಣಪ್ಪ ಅವರೇ, ಹಾಗೂ ನಾರಾಯಣ ಸ್ವಾಮಿ ಅವರೇ, ಹಾಗೂ ವೇದಿಕೆ ಮೇಲಿರುವಂತ ನಮ್ಮ ಮಾಜಿ ಅಧ್ಯಕ್ಷರಾದಂಥ BR ಅವರೇ, ಹಾಗೂ ಭಾನು ಅವರೇ, ನಮ್ಮ ಕುಟ್ಟಿ ಅವರೇ, ಹಾಗೂ ಚಂದ್ರಣ್ಣ ಅವರೇ, ನಮ್ಮ ರಾಜೇಶ್ ಅವರೇ, ರಾಜಾರೆಡ್ಡಿ ಅವರೇ, ಹಾಗೂ ನಮ್ಮ ಎಲ್ಲ ನಮ್ಮ ಪಕ್ಷದ ಗ್ರಾಮದ ಹಿರಿಯ ಮುಖಂಡರೇ, ವೆಂಕಟೇಶನ್ ಅವರೇ, ಹಾಗೂ ಯಾರು ವೇದಿಕೆ ಮೇಲೆ ಅನ್ಯತೆ ಭಾವಿಸಬಾರ್ದು. ಅದಕ್ಕೋಸ್ಕರ ರಾತ್ರಿ ಪ್ರಾರಂಭ ಆಗದೆ 10 ಗಂಟೆ 10:30 ಮೇಲೆ ನಿಮ್ಮ ಈ ಒಂದು ನಾಟಕ ಪ್ರಾರಂಭ ಆಗೋದು. ಆದ್ರೆ ನಮಗೆ ಕಾರಣಾಂತರಗಳಿಂದ ಮದುವೆಗಳು ಜಾಸ್ತಿ ಇರೋದ್ರಿಂದ ಜಲ್ದಿ ಬಂದು ಅಟ್ಲೀಸ್ಟ್ ಊರಿಗಾದ್ರೂ ಬಂದು ತಮ್ಮನ್ನೆಲ್ಲ ನೋಡಿ ಮಾತಾಡ್ಸ್ಕೊಂಡಾದ್ರೂ ಹೋಗೋಣ ಅನ್ನೋ ಉದ್ದೇಶಕ್ಕೋಸ್ಕರ ಜಲ್ದಿ ಬಂದಿದ್ದೀನಿ. ಯಾವಾಗೂ ತಡವಾಗಿ ಲೇಟಾಗಿ ಬರ್ತೀವಿ, ಆದ್ರೆ ಇವತ್ತು ಜಲ್ದಿ ಬಂದಿದ್ದೀವಿ. ಕರೆಕ್ಟ್ ಅಲ್ವಾ? ರಾಜಕೀಯದವ್ರು ಯಾವಾಗೂ ಲೇಟಾಗೇ ಬರೋದು, ಆದ್ರೆ ನಾವು ಜಲ್ದಿ ಬಂದು ನಿಮ್ಮನ್ನ ಮಾತಾಡ್ಸ್ಕೊಂಡು ಮದುವೆಗಳಿಗೆ ಹೋಗ್ಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಜಲ್ದಿ ಬಂದಿದ್ದೀನಿ. ವೇದಿಕೆ ಮೇಲಿರುವಂತ ಹಿರಿಯರಾದಂಥ ಬಸವರಾಜಣ್ಣ ಅವರೇ ಹಾಗೂ ನಾರಾಯಣಪ್ಪ ಅವರೇ, ನಮ್ಮ ಚಂದ್ರಪ್ಪ.
ಒಂದು ಮುಂದಿನ ವಿಧಾನಸಭೆಯ ಚುನಾವಣೆಯ ಅಭ್ಯರ್ಥಿಯಾಗಿ ಘೋಷಣೆ ಮಾಡ್ತಾ ಇದ್ದೀವಿ ನಾವು. ತಮ್ಮ ಅಮೂಲ್ಯವಾದ ಮತವನ್ನು ನಮ್ಮ ವಿಜಯಣ್ಣವರು ಕೊಟ್ಟು ಈ ಊರಿನ ಕಾರ್ಯಕ್ರಮ ಮಾಡಬೇಕಾಗಿ ತಮ್ಮನ್ನು ವಿನಂತಿಸಿಕೊಳ್ತೇವೆ. ಅದೇ ರೀತಿ ನಮ್ಮ ದಿನ್ನಹಳ್ಳಿ ಗ್ರಾಮದ ನೂತನ ಡೈರಿಯ ಅಧ್ಯಕ್ಷರು ಬಸವರಾಜಣ್ಣವರು, ಅವರು ಈ ಡ್ರಾಮಾ ಮತ್ತು ಕೊತ್ತೂರು ಗೌರವನ ಹಬ್ಬಕ್ಕೆ ಕಿರು ಕಾಣಿಕೆಯಾಗಿ ಅವರು ನೀಡಿದ್ದಾರೆ. ಅವರಿಗೂ ಮತ್ತು ಅವರ ಮಗಳು ಮಾಜಿ ತಾಲೂಕು ಸಮಿತಿ ಅಧ್ಯಕ್ಷರು ಅವ್ರಿಗೂ ಸ್ವಾಗತವನ್ನು ತುಂಬಾ ಹೃದಯಪೂರ್ವಕವಾಗಿ ವರಿಸ್ತಾ ಇದ್ದೇವೆ.